O M R ಸೀಟಿನ ಬಗ್ಗೆ ಪರಿಚಯ ಆಗಿದೆ ಕೋರ್ ವಿಷಯದಲ್ಲಿ. ಇವತ್ತು ಮಂಡಳಿಯವರು ಏನು ಮಾಡಿದಾರಪ್ಪ ಅಂದ್ರೆ ಭಾಷಾ ವಿಷಯಗಳಲ್ಲಿ ಸಹಿತ ಆ ಒ ಎಂ ಆರ್ ಸೀಟ್ಗಳ ಬಣ್ಣಗಳನ್ನು ಸೇಮ್ ಆಗಿ ಇಟ್ಟಿದ್ದಾರೆ. ಸೊ ಇದು ಮಾದರಿಯಾಗಿರ್ತಕ್ಕಂಥ ಒಂದು ಒ ಎಂ ಆರ್ ಸೀಟ್ ಇದೆ. ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯವರೇ ಒಂದು ಮಾಡಿದಾರಪ್ಪ ಅಂದ್ರೆ ಇದನ್ನು ಬಿಟ್ಟಿದ್ದಾರೆ. ಓಕೆ, ಸೊ ಇಲ್ಲಿರ್ತಕ್ಕಂಥದ್ದು O M R sheet S S L C main examination ಅಂತ ಇದೆ. ಸೊ ಮುಖ್ಯವಾಗಿರ್ತಕ್ಕಂಥ ಇಲ್ಲಿ ಸೂಚನೆಗಳನ್ನು ತಿಳ್ಕೊಳ್ತಕ್ಕಂಥದ್ದು ಒ ಎಂ ಆರ್ ಭರ್ತಿಯನ್ನು ಮಾಡಬೇಕಾದ್ರೆ ನಿಯಮಗಳು. ಉತ್ತರಗಳನ್ನು ಭರ್ತಿ ಮಾಡಲು ನೀಲಿ, ಕಪ್ಪು ಬಾಲ್ ಪಾಯಿಂಟ್ ಪೆನ್ನನ್ನು ಮಾತ್ರ ಉಪಯೋಗಿಸಿರಿ. ಈ ಒ ಎಂ ಆರ್ ಸೀಟ್ಗಳನ್ನು ಭರ್ತಿ ಮಾಡುವಾಗ ಕೇವಲ ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ನನ್ನು ಮಾತ್ರ ಬಳಸಬೇಕು. ಪೆನ್ಸಿಲ್ ಆಗಿರ್ಬೋದು, ಜೆಲ್ ಪೆನ್ ಹಾಗೂ ಇಂಕ್ ಪೆನ್ಗಳನ್ನು ಬಳಸಬೇಡಿ. ಎರಡು, ಯಾವುದೇ ರೀತಿಯ ಕಚ್ಚಾ ಕೆಲಸವನ್ನ ಈ ಒ ಎಂ ಆರ್ ಹಾಳೆಯ ಮೇಲೆ ಮಾಡಬಾರದು. ಯಾವುದೇ ರೀತಿಯಾಗಿರ್ತಕ್ಕಂಥ ರಫ್ ವರ್ಕ್ಗಳನ್ನು ಈ ಒ ಎಂ ಆರ್ ಸೀಟ್ ಮೇಲೆ ಮಾಡಬಾರ್ದು. ಮೂರನೇದು ಏನಿದೆ ಅಂದ್ರೆ ಒ ಎಂ ಆರ್ ಹಾಳೆಯನ್ನ ಮಡಚುವುದು, ಹರಿಯುವುದು ಮತ್ತು ಸ್ಟೇಪಲ್ ಪಿನ್ ಮಾಡಬಾರದು. ಈ ನಾಲ್ಕು ಬದಿಗೂ ಕೂಡ ಏನ್ ಮಾಡಿರ್ತಾರಪ್ಪ ಅಂದ್ರೆ ಕಂಪ್ಯೂಟರ್ ಲ್ಯಾಂಗ್ವೇಜ್ಗಳನ್ನ ಫಿಕ್ಸ್ ಮಾಡಿರೋದ್ರಿಂದ ಸೊ ಇದನ್ನ ಮಡಚೋದಾಗ್ಲಿ, ಹರಿಯೋದಾಗ್ಲಿ ಮತ್ತು ಸ್ಟೇಪಲ್ ಪಿನ್ಗಳನ್ನ ಮಾಡಬಾರ್ದು. ಹಾಗಾದ್ರೆ ಒ ಎಂ ಆರ್ಗಳನ್ನ ತುಂಬತಕ್ಕಂಥ ವಿಧಾನ ಹೇಗೆ ಅಂತ ಅವ್ರು ಹೇಳಿದ್ದಾರೆ ಇಲ್ಲಿ. ಸೊ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಸರಿ ವಿಧಾನ ಮತ್ತು ತಪ್ಪು ವಿಧಾನ ಅಂತ ಇದೆ. ಅದ್ರ ಮೇಲೆ ರೈಟ್ ಮಾರ್ಕ್ ಮಾಡೋದು ತಪ್ಪಿದೆ, ಅದ್ರ ಮೇಲೆ ಗುಂಡ್ಲೆ ಚಿಹ್ನೆ ಹಾಕ್ತಕ್ಕಂಥದ್ದು ತಪ್ಪಿದೆ, ಅರ್ಧ ಸೇಡ್ ಮಾಡ್ತಕ್ಕಂಥದ್ದು ತಪ್ಪಿದೆ, ಎರಡು ಸೇಡ್ ಮಾಡೋದು ತಪ್ಪಿದೆ. ಹಾಗಾದ್ರೆ ಸರಿಯಾಗಿರ್ತಕ್ಕಂಥ ಕ್ರಮ ಯಾವ ಪ್ರಶ್ನೆ ಸಂಖ್ಯೆಯ ಯಾವ ಆಯ್ಕೆ ಆಗಿರ್ತಲ್ಲ ಅದು ಒಂದು ವೃತ್ತವನ್ನು ಸಂಪೂರ್ಣವಾಗಿ ಸೇಡ್ ಮಾಡುವುದು ಸರಿಯಾಗಿರ್ತಕ್ಕಂಥ ವಿಧಾನ. ಇದನ್ನ ತಿಳ್ಕೊಳ್ಳಿ. ಇದು ಫಸ್ಟ್ ಲ್ಯಾಂಗ್ವೇಜ್ಗೆ ಇದು ಗುಲಾಬಿ ಬಣ್ಣದ ಒಂದು ಒ ಎಂ ಆರ್ ಸೀಟನ್ನು ಕೊಡ್ತಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿ ಕೂಡ ಪ್ರೀ ಪ್ರಿಂಟೆಡ್ ಇರ್ತದೆ, ಪೂರ್ವ ಮುದ್ರಿತವಾಗಿರ್ತಕ್ಕಂಥ ಇರೋದ್ರಿಂದ. ಸೊ ನಿಮ್ಮದೇ ಅಂತಕ್ಕಂಥ ಒ ಎಂ ಆರ್ ಸೀಟನ್ನು ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡ್ರೆ ಸಾಕು, ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇಲ್ಲ. ಇನ್ನು ಇಲ್ಲಿ ಕಡೆ ಮುಂದೆ ಬಂದಂಗೆ ಸೊ ಪ್ರತಿ ಕಂಬ ಸಾಲಿನಲ್ಲಿ ಕೂಡ ನಿಮಗೆ ಹತ್ತತ್ತು ಏನ್ ಮಾಡಿದಾರಪ್ಪ ಅಂದ್ರೆ ಒ ಎಂ ಆರ್ಗಳಲ್ಲಿ ಪ್ರಶ್ನೆ ಸಂಖ್ಯೆಗಳನ್ನ ಸೇಡ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಹತ್ತತ್ತು ಪ್ರಶ್ನೆಗಳ ಗುಂಪನ್ನ ನಾಲ್ಕು ಗುಂಪುಗಳಲ್ಲಿ ಕೊಟ್ಟಿದ್ದಾರೆ, ಒಂದರಿಂದ ನಲವತ್ತು. ಸೊ ಇದು ಎಲ್ಲ ಕಂಪ್ಯೂಟರ್ ಲ್ಯಾಂಗ್ವೇಜ್ ಇರ್ತಕ್ಕಂಥದ್ದು, ಕಪ್ಪು ಕಪ್ಪು ಇದೆಲ್ಲ. ಸೊ ಇಲ್ಲೆಲ್ಲ ಕೂಡ ತಾವೇನು ಮಾಡಬಾರ್ದು, ಮಡಿಸುವುದು, ಹರಿಯುವುದು, ಅದರ ಮೇಲೆ ರಫ್ ವರ್ಕ್ಗಳನ್ನ ಮಾಡಬೇಡಿ. ಸೊ ಕಡೆಗೆ ಎರಡು ಭಾಗಗಳಿದಾವೆ, ಒಂದು ಸ್ಟೂಡೆಂಟ್ ಸಿಗ್ನೇಚರ್, ಒಂದು ರೂಮ್ ಇನ್ವಿಜಿಲೇಟರ್ ಸಿಗ್ನೇಚರ್. ಇಲ್ಲಿ ನಿಮ್ಮ ಸಿಗ್ನೇಚರ್ ಅನ್ನ ಮಾಡ್ತೀರಾ, ಹಾಲ್ ಟಿಕೆಟ್ ಅಲ್ಲಿ ಹೇಗಿದೆ ಹಾಗೆ ಮಾಡಿ. ಈ ಕಡೆ ನಿಮ್ಮ ಕೊಠಡಿ ಮೇಲ್ವಿಚಾರಕರು ನೀವು ಅಟೆಂಡ್ ಇದ್ದೀರಾ ಅಂತಕ್ಕಂಥ ಕನ್ಫರ್ಮ್ ಮಾಡಿ ಅವರು ಒಂದು ಸಿಗ್ನೇಚರ್ ಅನ್ನ ಮಾಡ್ತಾರೆ. ಇನ್ನು ಮುಂದೆ ಇದು ಹಳದಿ ಬಣ್ಣದ್ದು ಸೆಕೆಂಡ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತೆ ದ್ವಿತೀಯ ಭಾಷೆಗೆ ಒಂದು ಈ ಒ ಎಂ ಆರ್ ಅನ್ನ ಕೊಡ್ತಾರೆ. ಸೊ ಸೇಮ್ ಆಗಿರ್ತಕ್ಕಂಥದ್ದು ಈ ಒ ಎಂ ಆರ್ ನಲ್ಲಿ ಪ್ರಶ್ನೆ ಸಂಖ್ಯೆ ನಲವತ್ತೊಂದರಿಂದ ಎಂಬತ್ತಿದಾವೆ. ನೆನಪಿನಲ್ಲಿ ಇಟ್ಕೊಡ್ರಿ, First language consist one to forty question number. So ಮೊದಲ ಭಾಷೆ, ಪ್ರಥಮ ಭಾಷೆ ಒಂದರಿಂದ ನಲವತ್ತು ಪ್ರಶ್ನೆ ಸಂಖ್ಯೆ ಹೊಂದಿದ್ರೆ, ಎರಡನೆಯ ಭಾಷೆ ಏನಾಗಿರ್ತದಪ್ಪ ಅಂದ್ರೆ ಅದನ್ನ ಕಂಟಿನ್ಯೂಸ್ ಆಗಿ ತಗೊಂಡಿದ್ದಾರೆ, ಫಾರ್ಟಿ ಒನ್ ಟು ಏಯ್ಟಿ ಅನ್ನ ತಗೊಂಡಿದ್ದಾರೆ. ಓಕೆ, ಇಲ್ಲಿನೂ ಒನ್ ಟು ಫಾರ್ಟಿ ಇರಲ್ಲ, forty one to eighty. Then ಅದೇ ತರನಾಗಿ ಥರ್ಡ್ ಲ್ಯಾಂಗ್ವೇಜ್ಗೆ ಏನ್ ಮಾಡಿದಾರಪ್ಪ ಅಂದ್ರೆ ಹಸಿರು ಬಣ್ಣದ ಒ ಎಂ ಆರ್ ಸೀಟ್ ಅನ್ನ ಬಳಸಿದ್ದಾರೆ. ಥರ್ಡ್ ಲ್ಯಾಂಗ್ವೇಜ್ ಹಿಂದಿಗೆ ಹಸಿರು ಬಣ್ಣದ ಒ ಎಂ ಆರ್ ಸೀಟ್.
ಸೊ ಇಲ್ಲಿ ಕೂಡ ಪ್ರಶ್ನೆ ಸಂಖ್ಯೆ ಹೇಗಿದೆ? ಎಂಬತ್ತೊಂದರಿಂದ ಒಂದು ನೂರ ಇಪ್ಪತ್ತು. ಇದನ್ನು ಕೂಡ ತಾವುಗಳು ನೆನಪಿನಲ್ಲಿ ಇಟ್ಕೊಳ್ಬೇಕು, ಗೊಂದಲಕ್ಕೆ ಎಡೆ ಮಾಡ್ಕೊಳ್ಬಾರ್ದು. ಏ ಇಲ್ಲ, ಇದು ಒಂದರಿಂದ ಸ್ಟಾರ್ಟ್ ಇಲ್ಲಲ್ಲ, ಫಾರ್ಟಿ ಒನ್ ಇದೆ, ಏಯ್ಟಿ ಒನ್ ಇದೆ ಅಂತ ಅನ್ಕೊಳ್ಳುವಂಗಿಲ್ಲ. ಸೊ ಇದು ಲ್ಯಾಂಗ್ವೇಜ್ ನಲ್ಲಿನೂ ಕೂಡ ಏನ್ ಮಾಡಿದ್ದಾರೆ, ಒಟ್ಟು ಒಂದು ನೂರ ಇಪ್ಪತ್ತು ಪ್ರಶ್ನೆಗಳನ್ನ ಕ್ರಮವಾಗಿಯೇ ಅವ್ರು ಏನ್ ಮಾಡಿದ್ದಾರೆ, ತೆಗೆದುಕೊಂಡಿದ್ದಾರೆ. ಕೋರಲ್ಲಿನೂ ಕೂಡ ಹಾಗೆ ಇದೆ. ಸೊ ಇದು ಕೂಡ ತಾವುಗಳು ಒ ಎಂ ಆರ್ ಗಳನ್ನ ಗಮನಿಸಿಟ್ಟುಕೊಳ್ಳಿ. ಸೊ ಬಣ್ಣಗಳನ್ನ ಗಮನಿಸಿಕೊಳ್ಳಿ. ಪ್ರಥಮ ಭಾಷೆ ಕನ್ನಡ ಅಥವಾ ಇಂಗ್ಲಿಷ್ಗೆ ಗುಲಾಬಿ ಬಣ್ಣದ ಒ ಎಂ ಆರ್ ಸೀಟ್ ಕೊಟ್ರೆ, ಹಳದಿ ಬಣ್ಣದ ಒ ಎಂ ಆರ್ ಸೀಟನ್ನ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಅಥವಾ ಇಂಗ್ಲಿಷ್ ಯಾರ್ದಿದೆಯಲ್ಲ ಅವ್ರಿಗೆ ಕೊಡ್ತಾರೆ. ಥರ್ಡ್ ಲ್ಯಾಂಗ್ವೇಜ್ ಅಲ್ಲಿ ಹಿಂದಿ ಇರುತ್ತೆ ಅಥವಾ ಬೇರೆ ಯಾವುದೇ ಅನ್ಯ ಭಾಷೆಗಳಿದ್ರೆ ಅಲ್ಲಿ ಥರ್ಡ್ ಲ್ಯಾಂಗ್ವೇಜ್ ಅವ್ರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಹಸಿರು ಬಣ್ಣದ ಒ ಎಂ ಆರ್ ಸೀಟ್ಗಳನ್ನ ಪ್ರೊವೈಡ್ ಅನ್ನ ಮಾಡ್ತಾರೆ. ಸೊ ಇಷ್ಟು ಒ ಎಂ ಆರ್ ಬಗ್ಗೆ ತಾವು ನೆನಪಿನಲ್ಲಿ ಇಟ್ಕೊಂಡಿದ್ರೆ ಸೊ ಸಾಧ್ಯವಾದಷ್ಟು ಇವುಗಳನ್ನ ಪ್ರಿಂಟ್ ತೆಗೆದುಕೊಂಡು ಅಭ್ಯಾಸವನ್ನ ಮಾಡಿ ಅಂತ ಹೇಳ್ತಾ, ಸೊ ನಮ್ಮ ಚಾನೆಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನ ಒತ್ತಿ ಅಂತ ಹೇಳ್ತಾ ಮತ್ತೆ.